ನೀವೆಲ್ಲ ತೊರವಿ ರಾಮಾಯಣ ಕೇಳಿರ್ಬೋದು, ವಾಲ್ಮೀಕಿ ರಾಮಾಯಣ ಕೇಳಿರ್ಬೋದು. ಇದೊಂದು ಹೊಸ ರಾಮಾಯಣ ತಯಾರು ಮಾಡೀವಿ ನಾವು, ಮಜ್ಜಿಗೆ ರಾಮಾಯಣ ಅಂತ. ಅದು ಏನು ಅಂದ್ರೆ, ಒಂದು ಊರಾಗ ಒಂದು ಶ್ರೀಮಂತರ ಮನಿ ಇರ್ತೈತಿ. ಆ ಶ್ರೀಮಂತರಿಗೆ ಒಬ್ಬ ಮಗ ಇರ್ತಾನ. ಅವನು ಮದ್ವೆ ಮಾಡಿರ್ತಾಳ. ಶ್ರೀಮಂತರ ಮನೆ ಹುಡುಗಿನ ಇವ್ರ ಮನೆಗೆ ಸೊಸೆಯಾಗಿ ಬಂದಿರ್ತಾಳ. ಆ ಶ್ರೀಮಂತರ ಮನೆ ಮಗಳು ಒಂದು ಮುದುಕಿ ಇರ್ತೈತಿ, ಬಡವ್ರ ಮುದುಕಿ. ಆಕೆಗೆ ಒಬ್ಬ ಮಗ ಇರ್ತಾನ. ಆ ಮುದುಕಿ ದಿನಾಲು ತನ್ನ ಮನೆ ಮುಂದಿನ ಕಟ್ಟಿ ಕೂತ್ಕೊಂಡು ರಾಮಾಯಣ ಕತಿ ಹೇಳ್ತಿರ್ತಾಳೆ ಎಲ್ಲರಿಗೂ. ಬಹಳ ಮುದುಕಿ ಬಹಳ ಚಂದ ಕತಿ ಹೇಳೋದು. ಓಣ್ಯಾಗಿರೋ ಮಂದಿ ಎಲ್ಲ ಬಂದು ಆ ಮುದುಕಿ ಮುಂದೆ ಕೂತ್ಕೊಂಡು ರಾಮಾಯಣ ಕತಿ ಕೇಳಿ ಕೇಳಿ ಹೋಗ್ತಿದ್ರು. ಅದನ್ನೆಲ್ಲ ನೋಡ್ತಿದ್ಲು ಯಾರು? ಶ್ರೀಮಂತರ ಮನೆ ಸೊಸಿ. ಈಕಿಗೂ ಆಸೆ, ನಾನು ಹೋಗಿ ಅಜ್ಜಿ ಮುಂದೆ ಕೂತ್ಕೊಂಡು ರಾಮಾಯಣ ಕೇಳ್ಬೇಕಂತ ಆಸೆ. ಆದ್ರೆ ಎಲ್ಲರ ಜೋಡಿ ಹೋಗಿ ಈ ಶ್ರೀಮಂತರ ಮನೆ ಸೊಸಿ ಕೂತ್ಕೊಂಡ್ರೆ ಮನೆಗೆ ಗೌರವೇನು? ಮನೆ ಬಿಟ್ಟು ಹೊರಗೆ ಹೋಗೋ ಪರಿಸ್ಥಿತಿ ಇರಲಿಲ್ಲ ಯಾರಿಗೆ? ಶ್ರೀಮಂತರ ಸೊಸಿಗೆ. ಆದ್ರೆ ಮನಸ್ಸಿನೊಳಗೆ ಆಸೆ, ನಾನು ರಾಮಾಯಣ ಕೇಳಬೇಕು, ರಾಮಾಯಣ ಕೇಳಬೇಕು. ಒಂದು ದಿನ ಹಿಂಗ ಪ್ರಸಂಗ ಬಂತು. ಆ ಮುದುಕಿ ಮಗ ಒಬ್ಬಿದ್ದಲ್ಲ, ಹೊಲಕ್ಕೆ ಹೋಗಿದ್ದ ಅವ್ನು ದುಡಿಯಾಕ. ಅವನಿಗೇನೋ ಒಂದು ಬೇರೆ ಊರಿಗೆ ಹೋಗೋ ಪ್ರಸಂಗ ಬಂತು. ಹೊಲದಿಂದ ಲಗುನ ಬಂದ್ಬಿಟ್ಟ. ಮುದುಕಿ ಅಡಿಗೆ ಮಾಡಿರ್ಲಿಲ್ಲ. ಬುಟ್ಟಿ ಒಳಗೆ 4 ರೊಟ್ಟಿದ್ದು, ಪಲ್ಯಗಿಲ್ಲ ಏನೂ ಮಾಡಿರ್ಲಿಲ್ಲ. ಯವ್ವ, ನನಗ ಮೊದಲು ಊಟ ಮಾಡಿಸು, ನಾನು ಊರಿಗೆ ಹೋಗ್ಬೇಕಾಗೈತಿ, ಅವಸರ ಮಾಡಕತ್ತೇನೆ, ಏನು ಮಾಡ್ಬೇಕು? ಮುದುಕಿ ಅಕ್ಕಿ ರೊಟ್ಟೆರ ಅದಾವು, ಇನ್ನು ಏನು ಮಾಡ್ಬೇಕು ಅಂತ ಹೇಳಿ ಮಗ್ಳು ಸಾವ್ಕಾರ ಮನೆ ಅಲ್ಲ, ಅವ್ರ ಮನ್ಯಾಗ ಹೈನಕ್ಕೇನು ಕೊರತೆ ಇರಲಿಲ್ಲ. ಒಂದು ಬೋಗಾನಿ ತಗೊಂಡು ಸಾವ್ಕಾರ ಮನೆಗೆ ಹೋದ್ಲು ಮುದುಕಿ. ಹೋಗಿ, ತಂಗಿ ಮಗ ಊಟಕ್ಕೆ ಬಂದಾನವ, ಒಂದಿಷ್ಟು ಮಜ್ಜಿಗೆ ಕೊಡು ಅಂತ ಹೇಳಿದ್ಲು. ಮನ್ಯಾಗ ಸಾವ್ಕಾರ ಸೊಸಿ ಒಬ್ಬಾಕಿದ್ಲು. ಆಕೆ ಅಂದ್ಲು, ಮುದುಕಿ ಈಗ ಸಿಕ್ಕಾಳ ಅಂದ್ಲಕಿ. ಅಜ್ಜಿ ಮಜ್ಜಿಗೆ ಕೊಡ್ತೀನಿ, ಆದ್ರೆ ರಾಮಾಯಣ ಕತಿ ಹೇಳಿದ್ರನ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಮುದುಕಿ ಅಂದ್ಲು, ಅಂದ್ರೆ ರಾಮಾಯಣ ಏನು ಒಂದು ದಿನದಾಗ ಮುಗಿಯೋದು, 2 ದಿನದಾಗ ಮುಗಿಯೋದು, 3 ದಿನದಾಗ ಮುಗಿಯೋದು? ನಾನು ರಾಮಾಯಣ ಕತಿ ಈಕಿಗೆ ಹೇಳಿ ಮಜ್ಜಿಗೆ ತಗೊಂಡು ಹೋಗೋದು ಎಷ್ಟು ದಿನ ಆಕೈತಿ? ನನ್ನ ಮಗ ಉಣ್ಬೇಕು ಯಾವಾಗ, ಊರಿಗೆ ಹೋಗ್ಬೇಕು ಯಾವಾಗ ಅಂತ ದೊಡ್ಡ ಚಿಂತೆ ಆಯ್ತು ಮುದುಕಿಗೆ. ಆದರೂ ಆಕಿ ಪಟ್ಟು ಹಿಡಿದ್ಲ, ನೀ ರಾಮಾಯಣ ಕತಿ ಹೇಳಿದ್ರನ ಮಜ್ಜಿಗೆ ಕೊಡ್ತೀನಿ. ಮಜ್ಜಿಗೆರ ಮುದುಕಿಗೆ ಬೇಕಾಗ್ಯಾವ, ಸೊಸೆಗೆ ರಾಮಾಯಣ ಬೇಕಾಗೈತಿ. ಇಂಥ ಹೊತ್ನಾಗ ಮುದುಕಿ ಇಷ್ಟು ಬುದ್ಧಿವಂತಿದ್ಲು. ಹೇಳಿ ಹಂಗ ರಾಮಾಯಣ ಅಂತ. ಹಾ ಹೇಳ ಅಜ್ಜಿ. ನೋಡಿ ಹೇಳಿದ ಮಜ್ಜಿಗೆ ಕೊಡ್ತೀಯ ಅಂತ ಕನ್ಫರ್ಮ್ ಮಾಡ್ಕೊಂಡ್ ಕೊಡ್ತೀನಿ ಅಂದ್ಲ. ಏನ್ ಹೇಳಿದ್ಲ ಅಜ್ಜಿ? ದಶರಥನ ಕಂದ, ರಾವಣನ ಕೊಂದ, ಸೀತೆ ತಂದ, ಮುಗೀತು ರಾಮಾಯಣ, ಕೊಡು ಮಜ್ಜಿಗೆ ಅಂದ್ಲ.
ರಾಮಾಯಣದೊಳಗೆ ಇಷ್ಟ ಮಾತು ಬರ್ತೈತೆ. ದಶರಥನ ಕಂದ ಯಾರು? ರಾಮ. ಅವ ಏನ್ ಮಾಡ್ತಾನ? ರಾವಣನ ಸಂಹಾರ ಮಾಡ್ತಾನ, ಸೀತಾನ ಕರ್ಕೊಂಡ್ ಬರ್ತಾನೆ. ಇದನ್ನ ಬಿಟ್ಟು ಏನೈತಿ ರಾಮಾಯಣ? ಈಗ ನಾನು ರಾಮಾಯಣ ಅಷ್ಟೇ ಹೇಳ್ಬೇಕಾಗೈತಿ. ಯಾಕ ರಾಮಾಯಣ ಹೇಳ್ಬೇಕು, ಮಜ್ಜಿಗೆ ರಾಮಾಯಣ ಹೇಳ್ಬೇಕು. ಬಸವಾದಿ ಶಿವಶರಣರ ಬಗ್ಗೆ ಇವತ್ತು ಸ್ಮರಣೆ ಕಾರ್ಯಕ್ರಮವನ್ನ ಪೂಜ್ಯರು ಇಟ್ಕೊಂಡಾರ. ಬಹಳ ವೈವಿಧ್ಯಪೂರ್ಣವಾಗಿರುವಂತಹ ಕಾರ್ಯಕ್ರಮ. ಈ ಬ್ರಹ್ಮಾನಂದ ಆಶ್ರಮದಲ್ಲಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮಗಳು ಏನದಾವಲ್ಲ, ಪ್ರತಿದಿನ ಒಬ್ಬೊಬ್ಬರ ಸ್ಮರಣೆ ನೋಡಿ ಎಷ್ಟು ಅದ್ಭುತವಾಗಿರುವಂತಹದ್ದು. ಮಹಾತ್ಮರನ್ನ ಸ್ಮರಿಸಿಕೊಳ್ಳುವಂಥ ಒಂದು ಅಪೂರ್ವವಾಗಿರುವಂಥ ಅವಕಾಶ ರಬಕವಿ ಬನ್ಹಟ್ಟಿ ಜನರಿಗೆ ಸಿಕ್ಕೈತಿ, ಮಹಾತ್ಮರನ್ನ ಸ್ಮರಣೆ ಮಾಡ್ಕೊಳ್ಳೋದು. ಆ ಮಾಲಿಕೆಯಲ್ಲಿ ಇವತ್ತು ಬಸವಾದಿ ಶಿವಶರಣರ ಸ್ಮರಣೆ ನೋಡ್ರಿ. ಬಸವಾದಿ ಶಿವಶರಣರಲ್ಲಿ ಬಸವಣ್ಣನೂ ಅದಾನ, ಶಿವಶರಣರು ಅದ. ಆ ಶಿವಶರಣರ ಪೈಕಿ ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮನ ಬಗ್ಗೆ ನಮ್ಮ ಸಿದ್ದರಾಮ ಸ್ವಾಮಿಗಳು ಈಗಾಗಲೇ ಹೇಳ್ಯಾರ. ಎಷ್ಟು ಅದ್ಭುತವಾಗಿರುವಂಥ ಒಂದು ಸಾಮರ್ಥ್ಯ ಶರಣರಲ್ಲಿ ಇತ್ತು. ಒಂದು ಸಣ್ಣ ಗುಡಿಸಲದೊಳಗೆ ಲಕ್ಷದ ಮೇಲೆ 96,000 ಜಂಗಮರನ್ನ ಕರ್ಕೊಂಡು ಹೋಗಿ ಅವರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಿ ಅವರಿಗೆ ಮತ್ತೆ ಕೈ ತುಂಬ ದಕ್ಷಿಣ ಬಂಗಾರ ಬೆಳ್ಳಿ ಕೊಟ್ಟು ಕಳಿಸ್ತಾರ. ಅಂದ್ರೆ ಶರಣರ ಮಹಿಮೆ ಎಂಥದ್ದು ನೀವು ತಿಳ್ಕೊಬೇಕು. ಸಣ್ಣ ಗುಡಿಸಲದೊಳಗೆ ಲಕ್ಷಾಂತರ ಜನ ಜಂಗಮರಿಗೆ ಪ್ರಸಾದ ಮಾಡಿಸಿದಂಥ ಹಿರಿಮೆ ನಮ್ಮ ಶಿವಶರಣರು. ಇಂಥ ಅನೇಕ ಜನ ಶರಣರು 12ನೇ ಶತಮಾನದಲ್ಲಿ ಆಗಿ ಹೋಗ್ಯಾರ. ಆ ಎಲ್ಲ ಶರಣರಿಗೆ ನಾಯಕ ಯಾರು? ಬಸವಣ್ಣ. ಅದಕ್ಕ ನಾವು ಕರೆಯುವಾಗ ಏನ್ ಮಾಡ್ತೀವಿ? ಬಸವಾದಿ ಶರಣರು ಅಂತೀವಿ. ಬಸವಣ್ಣನಿಂದನ ಚಾಲು ಮಾಡಿಬಿಡ್ತೀವಿ. ಬಸವಣ್ಣನ ಹಿಡ್ಕೊಂಡು ಎಲ್ಲಾ ಶರಣರು ಅಂತ ಅದರ ಅರ್ಥ. ಬಸವಣ್ಣ ಇಂಥ ಎಲ್ಲ ಶರಣರಿಗೂ ಕೂಡ ನಾಯಕ ಆಗಿದ್ದ. ಎಲ್ಲ ಶರಣರು ಬಸವಣ್ಣನವರನ್ನ ಬಹಳ ಭಕ್ತಿ ಗೌರವದಿಂದ ನೆನಪಿಸ್ಕೊಳ್ತಾ ಇದ್ರು, ಸ್ಮರಿಸ್ತಿದ್ರು, ಸ್ತೋತ್ರ ಮಾಡ್ತಿದ್ರು. ಶರಣರ ಪಾಲಿಗೆ ಬಸವಣ್ಣ ಮಹಾನ್ ವ್ಯಕ್ತಿ. ಅಲ್ಲಮ್ಮ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರ, ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯು ಗುರು ನಿನಗೆಯು ಗುರು ಜಗವೆಲ್ಲಕ್ಕೂ ಗುರು ಕಾನ ಗುಹೇಶ್ವರ. ನೋಡಿ, ಬಸವಣ್ಣ ಸಾಮಾನ್ಯನಾಗಿರುವಂಥ ವ್ಯಕ್ತಿ ಅಲ್ಲ. ಬಸವಣ್ಣ ನನಗೂ ಗುರು. ಯಾರು ಹೇಳ್ತಾರೆ? ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಲ್ಲಮ ಪ್ರಭು ಅಂದ್ರೆ ಶೂನ್ಯ ಸಿಂಹಾಸನದ ಅಧಿಪತಿ, ಅನುಭವ ಮಂಟಪದ ಅಧ್ಯಕ್ಷ. ಹೇಳ್ತಾರೆ, ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯು ಗುರು ನಿನಗೆಯು ಗುರು ಅಂತ ಯಾರಿಗೆ ಹೇಳ್ತಾರ? ದೇವರಿಗೆ ಹೇಳ್ತಾರ ಅವರು. ದೇವರಿಗೂ ಕೂಡ ಗುರುವಾಗಿರುವಂತ ಶಕ್ತಿಯನ್ನು ಪಡೆದವ್ರು ಯಾರು? ಬಸವಣ್ಣನವರು. ನನಗಂತರೂ ಗುರು, ದೇವರಿಗೂ ಗುರು, ಜಗವೆಲ್ಲಕ್ಕೂ ಗುರು ಕಾನ ಗುಹೇಶ್ವರ, ಜಗತ್ತಿಗೆ ಗುರು. ಅದಕ್ಕೆ ಬಸವಣ್ಣನವರಿಗೆ ನಾವು ಗುರು ಅಂತೀವಿ, ಜಗದ್ಗುರು ಅಂತೀವಿ, ವಿಶ್ವಗುರು ಅಂತೀವಿ, ಮಹಾಮಾನವತಾವಾದಿ ಅಂತೀವಿ. ಇತ್ತೀಚೆಗೆ ಅಂತರೂ ನಮ್ಮ ಕರ್ನಾಟಕ ಸರ್ಕಾರದವರು ಬಸವಣ್ಣ ವಿಶ್ವಗುರು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ರು.
ಅಂತ ಅದ್ಭುತವಾಗಿರುವಂಥ ಒಂದು ವ್ಯಕ್ತಿ ಬಸವಣ್ಣನವರ ಹಿರಿಮೆಯನ್ನ ಆ ಕಾಲದ ಶರಣರು, ನಂತರ ಬಂದಿರುವಂಥ ಅನೇಕ ಜನ ಕವಿಗಳು, ಸಾಹಿತಿಗಳು, ಮಹಾತ್ಮರು ಎಷ್ಟು ಸ್ಮರಿಸಿಕೊಂಡಾರಂದ್ರ ಅದನ್ನ 1, 2, 3 ದಿನದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಬಸವಣ್ಣನವರನ್ನು ಅವರು ಸ್ಮರಿಸಿಕೊಳ್ತಾವ. 12ನೇ ಶತಮಾನದ ಶರಣರ ಪಾಲಿಗೆ ಬಸವ ಅನ್ನುವಂಥ ಮೂರಕ್ಷರಗಳೇ ಮಂತ್ರ ಆಗಿತ್ತು. ನೆನಪಿನಾಗ ಇಟ್ಕೊಳ್ರಿ, ಬಸವ ಅನ್ನುವಂಥ ಮೂರಕ್ಷರಗಳು ಬಸವ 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 ಅಂತೇಳಿ ಅವರು ತಮ್ಮ ಬದುಕನ್ನ ಸಾಗಿಸ್ತಾ ಇದ್ರು. ಮಡಿವಾಳ ಮಾಚಿ ತಂದೆಯವರು ಹೇಳ್ತಾರ, ಬಸವ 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 ಎನ್ನದವನ ಭಕ್ತಿ ಶೂನ್ಯಕಾನ ಕಲಿದೇವರ ದೇವ ಅಂತ ಮಾಡ್ತೀವಿ ನಾವು. ಬಸವ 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 ಅನ್ಲಾರ್ದನ, ಬಸವಣ್ಣನವರನ್ನ ಸ್ಮರಿಸಲಾರ್ದನ ಭಕ್ತಿ ಮಾಡಿದ್ರ ಅದು ಭಕ್ತಿ ನಿರರ್ಥಕ, ಶೂನ್ಯಕಾನ. ಅದಕ್ಕ ಬಸವ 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 ಅಂತ ಹೇಳಿ ಅವರೆಲ್ಲ ನಿತ್ಯವೂ ಬಸವಣ್ಣನವರನ್ನ ಸ್ಮರಿಸಿಕೊಳ್ತಾ ಇದ್ರು. ಇವತ್ತಿಗೂ ಕೂಡ ನಮ್ಮ ಗ್ರಾಮೀಣ ಜನ ಬಸವಣ್ಣನವ್ರು ನೆನಪಿಸ್ಕೊಳ್ತಾರ. ಕೂತ್ಕೊಳ್ಳುವಾಗ ನೆನೆಸ್ತಾರ, ಏಳುವಾಗ ನೆನೆಸ್ತಾರ, ಮಲಗುವಾಗ ನೆನೆಸ್ತಾರ, ಊಟ ಮಾಡುವಾಗ ನೆನೆಸ್ತಾರ. ಹಳ್ಳಿ ಒಳಗ ಶಿವನೇ ಬಸವ, ಬಸವ ಶಿವನೇ, ಶಿವನೇ ಬಸವ, ಬಸವ ಶಿವನೇ. ಕೇಳಿರಿಲ್ ನೀವೆಲ್ಲ ಹೇಳೋದು, ಶಿವ ಬೇರೆ ಅಲ್ಲ ಬಸವ ಬೇರೆ ಅಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಬಸವಣ್ಣನವರನ್ನ ಅಂದಿನಿಂದ ಇಂದಿನವರೆಗೂ ಕೂಡ ಜನ ಸ್ಮರಿಸಿಕೊಳ್ಳೋದನ್ನ ನಾವೆಲ್ಲ ನೋಡ್ತೀವಿ. ಅಂಥ ಒಂದು ಅದ್ಭುತವಾಗಿರುವಂಥ ಮಹಿಮೆಯನ್ನ, ವ್ಯಕ್ತಿತ್ವವನ್ನು ಹೊಂದಿದಂಥವ್ರು ಬಸವಣ್ಣನವರು. ಪ್ರಭುದೇವರು ಒಂದು ಕಡೆಗೆ ಹೇಳ್ತಾರೆ, ಕಲ್ಯಾಣ ಅನ್ನುವಂಥದ್ದೇ ಏನು ಕಲ್ಯಾಣ, ಇವತ್ತಿನ ಬಸವ ಕಲ್ಯಾಣ ಇದೆ ಅಲ್ಲ, ಆ ಬಸವ ಕಲ್ಯಾಣ ಅನ್ನುವಂಥದ್ದೇ ಒಂದು ಪನತಿ. ಪನತಿ ಗೊತ್ತಲ್ಲ ನೋಡಿರಿ, ಪನತಿ, ಬಸವ ಕಲ್ಯಾಣ ಅನ್ನುವಂಥ ಒಂದು ಪನತಿ. ಆ ಪನತಿಯೊಳಗೆ ಏನಿರ್ತೈತಿ? ಎಣ್ಣೆ ಇರ್ತೈತಿ. ಭಕ್ತಿ ರಸ ಅನ್ನುವಂಥದ್ದೇ ಎಣ್ಣೆ. ಬತ್ತಿ ಬೇಕಲ್ಲ ಅದಕ್ಕ, ಆಚಾರ ಅನ್ನುವಂಥ ಒಂದು ಬತ್ತಿ. ದೀಪ ಮುಟ್ಟಿಸ್ಬೇಕಲ್ಲ, ಯಾವ ದೀಪ ಮುಟ್ಟಿಸ್ಬೇಕು? ಕಲ್ಯಾಣ ಅನ್ನುವಂಥ ಪನತಿಯೊಳಗ ಭಕ್ತಿ ರಸ ಅನ್ನುವಂಥ ಒಂದು ಎಣ್ಣೆಯನ್ನು ತುಂಬಿ ಆಚಾರ ಅನ್ನುವಂಥ ಒಂದು ಬತ್ತಿಗೆ ಜ್ಯೋತಿ ಯಾವುದು? ಬಸವಣ್ಣ. ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿರ್ದಿತಯ್ಯ ಶಿವನ ಪ್ರಕಾಶ ಅಂತಾರೆ ನೋಡಿ. ಬಸವಣ್ಣ ಅನ್ನುವಂಥ ಒಂದು ಜ್ಯೋತಿಯನ್ನ ಆ ಭಕ್ತಿ ರಸ ಅನ್ನುವಂಥ ತೈಲದಲ್ಲಿರುವಂಥ ಆಚಾರದ ಬತ್ತಿಗೆ ಸ್ಪರ್ಶ ಮಾಡಿದ್ರೆ ಸಾಕು, ಶಿವನ ಪ್ರಕಾಶ ತೊಳಗಿ ಬೆಳಗ್ತದಂತ. ಅಷ್ಟು ಅದ್ಭುತವಾಗಿರುವಂಥ ಒಂದು ಪ್ರಕಾಶ ಹೊರಬರ್ತದಂತ. ಅದಕ್ಕನ್ನ ನಮ್ಮ ಜನ ಹಿರಿಯರು ಬಸವಣ್ಣನವ್ರನ್ನ ಏನಂತ ಕರೀತಾರ? ಜಗಜ್ಯೋತಿ ಅಂತ ಕರೀತಾರೆ. ಇಡೀ ಜಗತ್ತನ್ನೇ ಬೆಳಗಿದಂಥ ವ್ಯಕ್ತಿ ಯಾರು? ಬಸವಣ್ಣನವರು ಅನ್ನುವಂಥ ಒಂದು ಕಾರಣಕ್ಕಾಗಿ ಜಗಜ್ಯೋತಿ ಅಂತ ನಾವು ಬಸವಣ್ಣವ್ರನ್ನ ಕರಿತೀವಿ. ಅಂತ ಒಂದು ಮಹಾಮಹಿಮ, ಮಾನವತಾವಾದಿ, ಎಲ್ಲರಿಗೂ ಲೇಸನ್ನೇ ಬಯಸಿದಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರು? ಬಸವಣ್ಣನವರು. ಅಂತ ಬಸವಣ್ಣನವರು ಆ ಕಾಲದ ಎಲ್ಲ ಶರಣರಿಗೆ ಅಷ್ಟೇ ಅಲ್ಲ, 21ನೇ ಶತಮಾನದ ಶರಣರಿಗೂ ಕೂಡ ಆರಾಧ್ಯ ದೈವ. ಬಸವಣ್ಣನವರನ್ನೇ ಎಲ್ಲರೂ ಸ್ಮರಿಸಿಕೊಳ್ಳೋದು. ಹಾಗಂತ ತಿಳ್ಕೊಂಡು ಬಸವಣ್ಣನವರು ನಾನು ಬಹಳ ದೊಡ್ಡವ ಅಂತ ತಿಳ್ಕೊಳ್ಳಿಲ್ಲ. ಎಲ್ಲಾ ಶರಣರು ನನ್ನ ಹೆಸರೇ ಹೇಳ್ತಾರ, ನನ್ನ ಹೆಸರೇ ಹೇಳ್ತಾರ, ಬಸವ ಅಂತಾರ, ಬಸವ ಅಂತಾರ, ನಾನು ಬಹಳ ದೊಡ್ಡವ ಅಂತ ತಿಳ್ಕೊಳ್ಳಿಲ್ಲ. ಅವ್ರೇನ್ ತಿಳ್ಕೊಂಡ್ರು? ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನೋಡಿ ಆ ಭಾವ. ನಾನು ಎಲ್ಲರಿಗಿಂತಲೂ ಸಣ್ಣವ, ನನಗಿಂತಲೂ ಕಿರಿಯರು ಸಣ್ಣವರು ಯಾರೂ ಇಲ್ಲ, ಶಿವಶರಣರಿಗಿಂತಲೂ ಹಿರಿಯರು ಯಾರೂ ಇಲ್ಲ. ನೋಡಿ, ಅಷ್ಟು ಬಹಳ ತಮ್ಮ ವಿನಯವಂತಿಕೆಯನ್ನು ಅವರು ತೋರಿಸಿದ ಕಾರಣ, ನಾನು ಎಲ್ಲರಿಗೂ ಕಿರಿಯ ಅಂತ ಹೇಳಿಕೊಂಡ ಕಾರಣ ಅವರು ಎಲ್ಲರಿಗಿಂತಲೂ ದೊಡ್ಡವರಾಗಿ ಬೆಳೆದರು. ಯಾರು ನಾನು ಬಹಳ ದೊಡ್ಡವ ಅಂತ ಹೋಗ್ತಾರ ಅವ್ರು ಎಲ್ಲರಿಗಿಂತಲೂ ಸಣ್ಣವರಾಗ್ತಾರೆ. ಎಲ್ಲರಿಗಿಂತಲೂ ಸಣ್ಣವ ಅಂತ ಯಾರು ತಿಳ್ಕೊಳ್ತಾರೆ ಅವರು ಎಲ್ಲರಿಗಿಂತಲೂ ಎತ್ತರಕ್ಕೆ ಬೆಳೀತಾರೆ. ಅದು ಬಸವಣ್ಣನವರ ಒಂದು ಮಹೋನ್ನತ ಗುಣ. ಈ ಗುಣ ಯಾರಲ್ಲಿ ಇರ್ತದ ಅವರೇ ನಾಯಕರಾಗೋದು. ಹೀರೋಗಳು ಯಾರಾಗ್ತಾರೆ? ಯಾರಲ್ಲಿ ವಿನಯವಂತಿಕೆ ಇರ್ತದೆ ಅವರೇ ನಿಜವಾದ ನಾಯಕರು. ಆ ಒಂದು ಹಿನ್ನೆಲೆಯಲ್ಲಿ ಶಿವಭಕ್ತರನ್ನ, ಶಿವಶರಣರನ್ನೇ ಬಹಳ ದೊಡ್ಡವರು ಅಂತ ತಿಳ್ಕೊಂಡಿರುವಂತ ಬಸವಣ್ಣನವರು ಸಾಂಸ್ಕೃತಿಕ ನಾಯಕ, ಅವರೇ ನಾಯಕರು. ಅವರು ಶರಣರನ್ನು ಎಷ್ಟು ಗೌರವಿಸ್ತಾ ಇದ್ರು ಅಂದ್ರೆ, ಶರಣರ ಬರವೆನಗೆ ಪ್ರಾಣ ಜೀವಾಳವಯ್ಯ ಅಂತಾರವರು. ಶರಣರು ನನ್ನ ಮನೆಗೆ ಬಂದ್ರೆ ನನಗೆ ಪ್ರಾಣ ಬಂದಂಗ ಆಗ್ತೈತಿ. ಶರಣರು ಇಲ್ಲಿಂದ ಹೋಗಿಬಿಟ್ರು ಅಂದ್ರೆ ನನ್ನ ಪ್ರಾಣ ಹೋಗಿಬಿಡ್ತದೆ, ಶರಣರ ಜೊತೆಗೇನೆ ಹೋಗಿಬಿಡ್ತದೆ. ಅಷ್ಟು ಶರಣರನ್ನ ಗೌರವಿಸಿದಂತ ವ್ಯಕ್ತಿ ಯಾರು? ಬಸವಣ್ಣನವರು. ಒಂದು ವಚನ ಹೇಳಿ ಮುಗಿಸ್ತೀನಿ. ಬಸವಣ್ಣನವರು ಒಂದು ವಚನ ಹೇಳ್ತಾರೆ, ಸಮುದ್ರ ಘನವೆಂಬೆನೆ ಧರೆಯ ಮೇಲಡಗಿತ್ತು. ನೀವೆಲ್ಲ ನೋಡಿರಿ ಇಲ್ಲ ಸಮುದ್ರ ನೋಡಿರಿ, ಎಷ್ಟು ದೊಡ್ಡದಿರ್ತೈತೆ ಅದು. ಬಹುಶಃ ಈ ಭೂಮಂಡಲದೊಳಗ 7 ಪಟ್ಟು ನೀರು 1 ಪಟ್ಟು ಭೂಮಿ ಐತೆ ಅಂತ ಹೇಳ್ತಾರೆ. ಅಷ್ಟು ದೊಡ್ಡದು ಸಮುದ್ರ, ಸಾಗರ ಅಷ್ಟು ದೊಡ್ಡದು. ಅಂಥ ಸಾಗರ ಬಹಳ ದೊಡ್ಡದು ಅಂತ ನಾವು ಹೇಳ್ಬೇಕಂದ್ರ ಧರೆಯ ಮೇಲಡಗಿತ್ತು. ಸಾಗರಕ್ಕೆ ಆಧಾರ ಯಾವುದು? ಭೂಮಿ. ನೀರು ಎಲ್ಲಿ ನಿಲ್ತದ? ಅದು ಭೂಮಿ ಮೇಲೆ ನಿಲ್ತದ. ಅದಕ್ಕೆ ಬಹಳ ಭೂಮಿ ದೊಡ್ಡದು. ಭೂಮಿ ದೊಡ್ಡದು ಅಂತ ನಾನು ತಿಳ್ಕೊಬೇಕಂದ್ರ ಆದಿಶೇಷನ ಫನಾಮಣಿಯ ಮೇಲೆ ಅಡಗಿತ್ತು. ಆದಿಶೇಷ ತನ್ನ ಹೆಡೆಯ ಮೇಲೆ ಭೂಮಿಯನ್ನ ಹೊತ್ತುಕೊಂಡಾನಂತ ಪುರಾಣದೊಳಗೆ ಹೇಳ್ತಾರೆ. ಯಾರು ದೊಡ್ಡವ್ರು ಆದಂಗಾಯ್ತು?
ಆದಿಶೇಷ. ಇನ್ನು ಆದಿಶೇಷ ದೊಡ್ಡವನು ಅಂತ ತಿಳ್ಕೋಬೇಕಂದ್ರ ಪಾರ್ವತಿ, ಶಿವನ ಹೆಂಡತಿ ಪಾರ್ವತಿ ಏನ್ ಮಾಡ್ಯಾಳ? ಆದಿಶೇಷನನ್ನ ತನ್ನ ರಟ್ಟಿಯೊಳಗ ಕಿರುಕುಣಿಕೆಯಾಗಿ ಮಾಡ್ಕೊಂಡ. ರಟ್ಟಿ ಬಂದಿರ್ತಾವ ನೋಡಿರಲ್ಲ, ಅದು ನಾಗರ ಹಾವಿನ ಒಂದು ರಟ್ಟಿ ಬಂದ ಅಂತ ಆದಿಶೇಷನನ್ನೇ ಪಾರ್ವತಿ ಏನ್ ಮಾಡ್ಕೊಂಡ್ಲು? ತನ್ನ ರಟ್ಟಿ ಬಂದ್ ಮಾಡ್ಕೊಂಡ್ಲು, ಕಿರುಕುಣಿಕೆ ಮಾಡ್ಕೊಂಡ್ಲು. ಪಾರ್ವತಿ ಬಹಳ ದೊಡ್ಡ ಕೆನ್ನಕ್ಕಾಗ್ತದೇನು? ಪರಶಿವನ ಅರ್ಧಾಂಗಿನಿ ಆದಳು, ಶಿವನ ಅರ್ಧಾಂಗಿನಿ, ಶಿವನ ಹೆಂಡತಿ. ಹಾಗಾದ್ರೆ ಶಿವ ದೊಡ್ಡವನೇನು? ಪ್ರಶ್ನೆ ಮಾಡ್ತಾರೆ ಬಸವಣ್ಣವ್ರು, ಶಿವ ದೊಡ್ಡವೇನು? ಇಲ್ಲ. ಅವ್ರೇನ್ ಹೇಳ್ತಾರ? ಶಿವ ಘನವೆಂಬೆನೆ ನಮ್ಮ ಕೂಡಲ ಸಂಗನ ಶರಣರ ಮನದ ಮೊನೆಯ ಕೊನೆಯ ಮೇಲೆ ಅಡಗಿದನು ಅಂತ. ನೋಡ್ರಿ, ಎಷ್ಟು ಶಿವ ಬಹಳ ದೊಡ್ಡವಲ್ಲ, ಅವ ಎಷ್ಟು ಸಣ್ಣವ ಅಂದ್ರ ನಮ್ಮ ಶರಣರ ಮನಸ್ಸಿನ ತುದಿ, ಸೂಜಿಗ್ ತುದಿ ಇರ್ತದಲ್ಲ, ಅಂತ ಒಂದು ತುದಿಯ ಕೊನೆಯ ಮೇಲೆ ಅಡಗಿದನು ಅಂತ ನೋಡ್ರಿ. ಶಿವನು ಕೂಡ ಅಷ್ಟು ಸಣ್ಣವ. ದೊಡ್ಡವ್ರು ಯಾರು? ಶರಣರು. ಶರಣರ ಮನಸ್ಸಿನ ಮೊನೆಯ ಕೊನೆಯ ಮೇಲಡಗಿದನು ಅಂತ ಹೇಳ್ಬೇಕಾದ್ರೆ ಶರಣರು ಎಷ್ಟು ದೊಡ್ಡವರು ಅನ್ನೋದನ್ನು ಬಸವಣ್ಣವ್ರು ತಿಳ್ಕೊಂಡಾರ. ಅಂತ ಒಂದು ಅದ್ಭುತವಾಗಿರುವಂತ ಶಕ್ತಿ ಆ ಕಾಲದ ಶರಣರಲ್ಲಿ ಇತ್ತು ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು. ಅದಕ್ಕೆ ಬಸವಣ್ಣನವರನ್ನ ಶರಣರು ಬಹಳ ದೊಡ್ಡವರು ಅಂತ ತಿಳ್ಕೊಂಡ್ರು, ಬಸವಣ್ಣನವರು ಶರಣರೇ ಬಹಳ ದೊಡ್ಡವರು ಅಂತ ತಿಳ್ಕೊಂಡ್ರು. ಒಂದು ಕಡೆಗೆ ಹೇಳ್ತಾರ, ಉಪಮಿಸಬಾರದ ಉಪಮಾತೀತರು, ಕಾಲ ಕರ್ಮರಹಿತರು, ಭವವಿರಹಿತರು ಕೂಡಲ ಸಂಗಮದೇವ ನಿಮ್ಮ ಶರಣರು. ಎಷ್ಟು ಅದ್ಭುತ ಹೇಳ್ತಾರೆ. ಶರಣರನ್ನ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಉಪಮಿಸಬಾರದ ಉಪಮಾತೀತರು, ಅವರನ್ನ ಹೊಗಳಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ಹೊಗಳಬೇಕಂದ್ರ ನಮಗ ಶಬ್ದಗಳು ಸಾಲುವುದಿಲ್ಲ. ನಮ್ಮ ವರ್ಣನೆಗೆ ಅತೀತವಾಗಿರುವಂತಹ ವ್ಯಕ್ತಿತ್ವವನ್ನು ಹೊಂದಿದಂಥವ್ರು ಯಾರು? ಶರಣರು. ಉಪಮಿಸಬಾರದ ಉಪಮಾತೀತರು. ಈಗ ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮನ ಕತಿ ಹೇಳಿದ್ರು ಅವರು. ಆಯ್ದಕ್ಕಿ ಮಾರಯ್ಯ ಎಷ್ಟು ದೊಡ್ಡವ ಅಂತ ಹೇಳಿ, ಅವನ ವ್ಯಕ್ತಿತ್ವ ಎಂಥದ್ದು ಅಂತ ಹೇಳಿ ಯಾವುದೋ ಒಂದು ರಬಕವಿ ಒಬ್ಬ ಮಲ್ಲಪ್ಪ ಕಲ್ಲಪ್ಪ ಹೋಲ್ಸಕ್ ಆಗೋದಿಲ್ಲ ಅವ್ರನ್ನ. ಲಕ್ಕಮ್ಮ ಎಷ್ಟು ದೊಡ್ಡಕ್ಕೆ ಅಂತ ಕೇಳಿದ್ರೆ ಯಾವುದೋ ಒಬ್ಬ ಸಂಗವ್ವ ಮಲ್ಲವ್ವ ಹೋಲ್ಸಕ್ ಆಗೋದಿಲ್ಲ. ಉಪಮಿಸಬಾರದ ಉಪಮಾತೀತರು, ಅವರಿಗೆ ಯಾವುದೇ ಹೋಲಿಕೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವ್ರು ಇಂಥವ್ರು, ಅವರಂಗಿದ್ರು ಇವರಂಗಿದ್ರು ಅಂತ ಹೇಳಕ್ ಆಗಂಗಿಲ್ಲ. ಉಪಮಿಸಬಾರದ ಉಪಮಾತೀತರು, ಕಾಲ ಕರ್ಮರಹಿತರು. ನೋಡ್ರಿ, ಅದ್ಭುತವಾಗಿರುವಂತ ಮಾತು ಬಸವಣ್ಣವ್ರು ಹೇಳ್ತಾರೆ ಶರಣರ ಬಗ್ಗೆ. ಶರಣರು ಕಾಲನನ್ನ ಗೆದ್ದವರು. ಕಾಲ ಅಂದ್ರೆ ಯಾರು? ಮೃತ್ಯು, ಯಮ. ಕಾಲ ಅಂದ್ರೆ ಯಮ, ಯಮನನ್ನು ಗೆದ್ದವರು ಶರಣರು. ನೋಡ್ರಿ, ಅವರು ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ, ಆ ಕಾಲದ ಶರಣರು, ಬಸವಣ್ಣನವರು ಎಲ್ಲರೂ ಯಮನನ್ನ ಮೃತ್ಯುವನ್ನ ಗೆದ್ದಾರಂತ ತಿಳ್ಕೊಂಡು 900 ವರ್ಷ ಆದ್ರೂ ಕೂಡ ನಾವು ಅವರನ್ನು ಸ್ಮರಿಸ್ತೀವಿ.